ಚಂದಾಪುರ ಹೊಸೂರು ರಸ್ತೆ ಏನಿದೆ ತುಂಬ ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಮತ್ತು ಇತ್ತೀಚಿನ ದಿನಗಳಲ್ಲಿ ಬಹಳ ಮಳೆ ಕೂಡ ಬೆಂಗಳೂರಲ್ಲಿ ಜಾಸ್ತಿ ಆಗ್ತಾ ಇದೆ. ಸಿಲ್ಟ್ ಎಲ್ಲ ತೆಗಿಬೇಕಾಗಿದೆ. ಆ ಸಿಲ್ಟ್ ತೆಗೆದ್ರೆ ಆ ನೀರು ಕಂಜೆಸ್ಟ್ ಆಗೋದು ಅಥವಾ ಸ್ಟ್ಯಾಗ್ನೇಟ್ ಆಗೋದು ಕಡಿಮೆ ಆಗುತ್ತೆ.
Itself only, sir. And ground level we are providing entire service road. Uh, by end of this year we will complete this. The same N H forty-four.
Thoppur Thoppur Ghat Thoppur Ghat.
So there are two parallel.
ಈ ರೈಲ್ವೆ ಟ್ರ್ಯಾಕ್ ಮಾಡ್ತಾ ಇರೋದ್ರಿಂದ ಅದು ಸಮಸ್ಯೆ ಆಗಿತ್ತು. ಅದನ್ನೆಲ್ಲ ಮನವಿ ಮೂಲಕ ತಿಳಿಸಿದ್ದೀರಿ ಮಂಜುನಾಥ್ ಸರ್ ಅವ್ರಿಗೆ.
ಎ ಟು ಬಿ ಹೋಟೆಲ್ ಹತ್ರ ಒಂದು ಎಕ್ಸಿಟ್ ಕೊಟ್ಟರೆ ಅನುಕೂಲ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ National Highway Authority of India N H A project ಡೈರೆಕ್ಟ್ರಿಗೆ ಮಾತಾಡಿದ್ದೀನಿ. ಒಂದು ಕಡೆ ಟ್ರಾಫಿಕ್ನು ನಿಲ್ಸಂಗಿಲ್ಲ ನಾವು, ಜೊತೆ ಜೊತೆಗೆ ಅದು ಮಾಡಬೇಕು. ಬಹುಶಃ ಇದು ಇನ್ನೊಂದು ಐದಾರು ತಿಂಗಳಲ್ಲಿ ಎಲ್ಲ ಸರಿ ಹೋಗುತ್ತೆ ಅಂತ.
ಬೆಂಗಳೂರಿನಲ್ಲಿ ಸಣ್ಣ ಮಳೆ ಆದ್ರೂ ಸಾಕು, ಇಡೀ ಬೆಂಗಳೂರು ತತ್ತರಿಸುತ್ತೆ. Bengaluru I T B T city ಅಥವಾ ಹೈಟೆಕ್ ಸಿಟಿ ಅಂತೆಲ್ಲ ಹೇಳ್ತೇವೆ, ಆದ್ರೆ ಇದು ಹೆಸರಿಗೆ ಮಾತ್ರ. ಬೆಂಗಳೂರಿನಲ್ಲಿ ಮಳೆ ಆದ್ರೆ ಸಾಕು, ಇಡೀ ಜನರ ಬದುಕೆ ಅಸ್ತವ್ಯಸ್ತವಾಗತ್ತೆ. ಇತ್ತೀಚೆಗಷ್ಟೇ ಸುರಿದಂತ ಭಾರಿ ಮಳೆಗೆ ಇಡೀ ಬೆಂಗಳೂರು ತತ್ತರಿಸಿತ್ತು. ಹೊರವಲಯದಲ್ಲೂ ಕೂಡ ಇದೇ ಪರಿಣಾಮ ಬೀರಿತ್ತು. ಹಲವು ವರ್ಷಗಳಿಂದಲೂ ಕೂಡ ಮಳೆ ಬಿದ್ದಾಗಲೆಲ್ಲ ಎಲೆಕ್ಟ್ರಾನಿಕ್ ಸಿಟಿ ವೀರಸಂದ್ರ ಜಂಕ್ಷನ್ ನಲ್ಲಿ ಭಾರಿ ಪ್ರವಾಹವೇ ಉಂಟಾದಂತೆ ಆಗುತ್ತದೆ. ಜನರು ಓಡಾಡೋದಕ್ಕೂ ಕೂಡ ಕಷ್ಟಕರವಾಗುತ್ತೆ. ಈ ರೀತಿಯಾದಂತಹ ಪರಿಸ್ಥಿತಿಯನ್ನ ನಾವು ಹಲವು ವರ್ಷಗಳಿಂದಲೇ ಅಂದ್ರೆ ದಶಕಗಳಿಂದಲೇ ನೋಡ್ತಾ ಇದ್ದೇವೆ. ಇದಕ್ಕೆ ಯಾವುದೇ ರೀತಿಯಾದಂತಹ ಶಾಶ್ವತ ಪರಿಹಾರ ಇಲ್ಲದಂತಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಅಂದ್ರೆ ಎನ್ ಎಚ್ ಎ I ಅವರು ಆ ಸಂದರ್ಭದಲ್ಲಿ ಮಾತ್ರ ಬರ್ತಾರೆ ಮತ್ತು ಅದಕ್ಕೇನೋ ಕುಂಟು ನೆಪ ಹೇಳಿ ತಪ್ಪಿಸ್ಕೊಳ್ತಾರೆ ಹೊರತು ಯಾವುದೇ ರೀತಿಯಾದಂತಹ ನಿರ್ದಿಷ್ಟ ಕ್ರಮಗಳು ಆಗ್ತಾ ಇಲ್ಲ. ಇದರ ವಿರುದ್ಧ ಜನರು ಆಕ್ರೋಶಗೊಂಡಿದ್ದಾರೆ. ಅದೇ ರೀತಿಯಾಗಿ ಈ ಬಾರಿ ಹಳೆ ಚಂದಾಪುರದ ರೈಲ್ವೆ ಅಂಡರ್ ಪಾಸ್ ನಲ್ಲೂ ಕೂಡ ಅದೇ ರೀತಿಯಾಗಿತ್ತು ಮತ್ತು ನೆರಳೂರು ಬಳಿ ಕೂಡ ಭಾರತ್ ಮಾಲಾ ಆವಾಸ್ ರಸ್ತೆಯ ನಿರ್ಮಾಣದಿಂದಲೂ ಕೂಡ ಅಲ್ಲಿಯೂ ಕೂಡ ಪ್ರವಾಹ ಉಂಟಾಗಿತ್ತು. ಈ ಒಂದು ಪರಿಸ್ಥಿತಿಯ ಅವಲೋಕನಕ್ಕಾಗಿಯೇ ಸಂಸದರಾದಂತಹ ಡಾಕ್ಟರ್ ಮಂಜುನಾಥ್ ರವರು ಈ ಎಲ್ಲ ಸ್ಥಳಗಳಿಗೂ ಕೂಡ ಭೇಟಿ ನೀಡಿದ್ರು ಮತ್ತು ಸ್ಥಳೀಯರಿಂದ ಮಾಹಿತಿಗಳನ್ನ ಪಡೆದುಕೊಂಡರು. ಚನ್ನಾಪುರದಲ್ಲಿ ಹಾಗೆ ವೀರಸಂದ್ರ ಗೇಟ್ ಮತ್ತು ನೆರಳೂರು ಗೇಟ್ಗೂ ಕೂಡ ಭೇಟಿಯನ್ನ ನೀಡಿದ್ರು. ಇಲ್ಲಿ ಅದರ ಎಲ್ಲ ಮಾಹಿತಿಗಳನ್ನ ಪಡೆದುಕೊಂಡರು. ಇದೇ ಸಂದರ್ಭದಲ್ಲಿ ಎನ್ ಎಚ್ ಎ ನ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿರ್ತಕ್ಕಂತಹ ಅರ್ಚನಾರವರು ಕೂಡ ಜೊತೆಯಲ್ಲಿದ್ದರು. ಈ ಸಂದರ್ಭದಲ್ಲಿ ಅವರಿಗೂ ಕೂಡ ಒಂದಷ್ಟು ಮನವರಿಕೆಯನ್ನ ಮಾಡುವಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಆ ಎಲ್ಲ ಮಾತುಕತೆಗಳನ್ನ ನೋಡೋಣ ಬನ್ನಿ.
ಹನ್ನೆರಡು ವರ್ಷ ಆಯ್ತಾ? ಇಲ್ಲಪ್ಪ, ಈಗ ಇನ್ನೂ ಜಾಸ್ತಿ ಆಗಿದೆ ಅಲ್ಲ ಟ್ರಾಫಿಕ್. ನಾನು ನೋಡೋಣ, ಫೀಸಿಬಿಲಿಟಿ ಸ್ಟಡಿ ಮಾಡಕ್ ಹೇಳಿದೆ. ಈಗ ಒಂದು ಡೆತ್ ಒಂದು ಒಂದು ಡೆತ್ ಆದ್ರೂ ಆ ಫ್ಯಾಮಿಲಿಗೆ ಅದು ಇಂಪಾರ್ಟೆಂಟ್ ಅಲ್ಲ. ಹೌದು. ಸೊ ಈಗೇನಾಗುತ್ತೆ, ನಮ್ಮ ಜನ ಏನಾಗಿದೆ, ಜನ ಏನಾದ್ರು ರೋಡ್ ದಾಟ್ತಾ ಇದ್ರೆ ಎಂಥದ್ದು ಟ್ರಾಫಿಕ್ ಸಂಸ್ಕಾರ ಇಲ್ಲ, ಆ, ಶಿಸ್ತಿಲ್ಲ. ಸ್ಲೋ ಡೌನ್ ಮಾಡಬೇಕು ಅನ್ನಲ್ಲ. ಇನ್ನೂ ಅವ್ನು ಹೋಗ್ತಾ ಇದ್ರೆ ಇನ್ನೂ ಸ್ಪೀಡ್ ಜಾಸ್ತಿ ಮಾಡೋಗಿ ಮುಟ್ಸೋದು, ಇದು ಮಾಡೋದು. ನಮ್ಮ ಜನರದ್ದು ಇದು ಟ್ರಾಫಿಕ್ ಸೆನ್ಸ್ ಭಾರಿ ಕಡಿಮೆ ಇದೆ. ಆ ದೃಷ್ಟಿಯಿಂದ ಈಗ ಅವ್ರು ಹೇಳೋದು ಎಸ್ ಟಿ ಆರ್ ಆರ್ ಆದ್ರೆ ಮಾತ್ರ ಇದು ಟ್ರಾಫಿಕ್ ಕಡಿಮೆ ಆಗುತ್ತೆ, ಅದರ್ವೈಸ್ ಈ ಲಾರಿಗಳೆಲ್ಲ ಅಲ್ಲಿ ಹೊರಟೋಗ್ತವೆ. ಸೊ ಅದಕ್ಕೆ ಎಸ್ ಟಿ ಆರ್ ಆರ್ ಭಾರಿ ಪ್ರಯತ್ನ ಮಾಡ್ತಾ ಇದೀವಿ. ನಾನು, ಕುಮಾರಸ್ವಾಮಿ ಅವರು, ದೇವೇಗೌಡರು ಎಲ್ಲ ಇದು ಮಾಡಿದ್ವಿ. ಈಗ ಬರತ್ತೆ.
ಇದು ಭರತ್ ನಗರ್ ಇದು. ಅದೇ ಭರತ್ ನಗರ್.
ಆವಾಗ ಏನಾಗುತ್ತೆ, ನಿಮ್ ಮಡ್ರಾಸ್ ಹೋಗೋದೆಲ್ಲ ಆ ಕಡೆ ಹೊರಟೋಗುತ್ತೆ.
ಅದೇ ಕನಕಪುರದಿಂದ ಬರೋದು ಈ ಕಡೆ.
ಈಗ ಅಲ್ಲ, ಡೈವರ್ಟ್ ಆಗುತ್ತೆ. ಅಲ್ಲ, ಮಾಗಡಿ, ಮಾಗಡಿ, ಡ- ಡಾಬಾಸ್ಪೇಟೆ, ಮಾಗಡಿ, ರಾಮನಗರ, ಹಾರೋಹಳ್ಳಿ, ಆನೆಕಲ್ಲು, ಆಗ ಹಂಗ್ ಹೊರಟೋಗುತ್ತೆ.
ಮೈನ್ ಆಗಿ ನಮಗೆ ಕಸದ್ದು ತುಂಬಾ ಇದೆ.
ಚಂದಾಪುರ ಬೆಂಗ್
ನಮ್ಗೆ ಹಾಕೋಕ್ ಜಾಗ ಇದ್ರೆ ನಮ್ಮ ಹತ್ರ ಗಾಡಿಗಳಿದಾವೆ ಸರ್. ಎಷ್ಟೋ.
ಅಲ್ಲಲ್ಲ, ಈಗ ಕಸದ ವಿಲೇವಾರಿ ಯಾರು ಹೈವೇನಾರು ಮಾಡಲ್ಲ.
ಇಲ್ಲ, ಮಾಡ್ಬೇಕಾ ಸರ್ ಅಲ್ಲಿ?
ಅಲ್ಲಲ್ಲ, ಅದ ನಿಮ್ಮ ಪುರಸಭೆಯರೇ ಮಾಡ್ಬೇಕು.
ಹೀಗೆ ಆ ಒಂದು ಮಳೆಯ ಪರಿಸ್ಥಿತಿಯನ್ನ ನೀವು ಒಂದು ಫ್ರೇಮ್ ನಲ್ಲಿ ನೋಡ್ತಾ ಇದ್ದಾರೆ. ಮತ್ತೊಂದು ಫ್ರೇಮ್ ನಲ್ಲಿ ಸಂಸದರಾದಂತಹ ಮಂಜುನಾಥ್ ರವರು ಅಧಿಕಾರಿಗಳೊಂದಿಗೆ ಆಗಮಿಸಿ ಸ್ಥಳ ಪರಿಶೀಲನೆಗೆ ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ಎನ್ ಎಚ್ ಎ ನ ಅರ್ಚನಾರವರು ಕೂಡ ಉಪಸ್ಥಿತರಿದ್ದರು. ಚಂದಾಪುರದ ಪುರಸಭೆ ಅಧ್ಯಕ್ಷರಾದಂತಹ ಶಾರದಾ ವರದರಾಜ್ರವರು ಹಾಗೆಯೇ ಇಲ್ಲಿನ ಎಲ್ಲ ಸದಸ್ಯರು ಸಂಸದರಿಗೆ ಮನವರಿಕೆ ಮಾಡುವಂತ ಪ್ರಯತ್ನವನ್ನ ನಡೆಸಿದ್ದು ಹೀಗೆ.
ಇದು ಮಾತ್ರ ಮಾಡಿ ಟೇಕ್ ಸಮ್ ಡಿಸಿಷನ್ ಇದಕ್ಕೆ.
ಇದು ಆಕ್ಚುಲಿ ಮಾಡ್ತಾ ಇದ್ದೀವಿ ಸರ್, ಮನವಿ ಮಾಡಿದ್ದೀವಿ.
ಯಾಕೆಂದ್ರೆ ಈ ಮೊದಲೇ ಈಗಂತೂ ಜಸ್ಟ್ ಟ್ರಾಫಿಕ್ ನೋಡಿದ್ರೆ ಆರು ಕಿಲೋಮೀಟರ್ ಏಳು ಕಿಲೋಮೀಟರ್ ಒಂದೇ.
ಡೈಲಿ ನಮ್ಗೆ ತೊಂದರೆ ನಿಮೀಗ ನಮಗೆ ಒಂದು ಚಿಕ್ಕನಹಳ್ಳಿ ಗೇಟ್ ಒಂದು ಓಪನ್ ಅಕಸ್ಮಾತ್ ಅದು ಆಗಿಲ್ಲ ಅಂದ್ರೆ
ಬೆಳಗ್ಗೆ ಸಾಯಂಕಾಲ.
ಅಣ್ಣ
ಇಲ್ಲಿ ಒಂದು ಕೀರ್ತನ ಮುಂದೆ ಇದೆಯಲ್ಲ ಸರ್, ಅಲ್ಲಿ ಅಲ್ಲಿ ಡೈವರ್ಟ್ ಮಾಡ್ತಾರೆ ಕೆಳಗಡೆ, ಆ ಕಡೆಯಿಂದ ಬರೋ ಗಾಡಿಗಳು.
ಸರ್, ಈಗ ಸರ್ ಒಂದ್ ನಿಮಿಷ ಸರ್. ಈಗ ಒಂದು ಡೆತ್ ಆಗುತ್ತೆ, ತುಂಬಾ ನೋವಾಗುತ್ತೆ, ಯಾರು ಪ್ರಾಣ ಪ್ರಾಣ ಅಂತ ಸರ್ ಇಲ್ಲಿರೋ.
River itself only, sir. And ground level we are providing entire service road. For this service road also with the underpasses we are connecting this one, sir. And whoever is coming from Dharmapuri, they want to go to Hosur. They yes, sir.
This is where we are.
Uh, yes, sir.
Yes sir, yes sir.
Here we are now. Exactly here we are, sir.
We are here. When it is likely to be
Uh, by end of this year we will complete this one, sir. Remaining portion almost eighty percent portion completed, sir.
Where it is going to?
ಇಲ್ಲ sir, here start.
Bangalore also road. Here, this is N H forty-four, this one, sir. For uh, where whenever is we are crossing the uh, two N H highways, we need to consult.
ಅಲ್ಲ, suppose I am coming from Bangalore, I will take
Yes, sir. Here, here you will take uh, turn, sir, and then you will come in this blue line and you can go to Dharmapuri, sir. If you want to go to s- direct, sir, you go with you go in this uh, main road, sir.
from Dharmapuri, then Kaveripatnam.
No, uh, no, sir.
ಹಾ ಇಲ್ಲ ಇಲ್ಲ ಇಲ್ಲ, Kaveripatnam ಇಲ್ಲ, direct Dharmapuri sir.
Uh, the, from the Dharmapuri, Dharmapuri, sir. Direct Dharmapuri.
Then
Then uh, say Salem bypass, sir. The same N H forty-four, sir.
Thoppur Thoppur Ghat Thoppur Ghat
oh, there are two parallel.
Yes, sir. Parallel road, sir. It will reduce uh, nearly twenty-four.
This goes to Kaveripatnam, I
ಹಾ
Ah, yes, sir.
think.
Kaveri Patnam, sir.
ಅಲ್ಲ, Krishnagiri, Kaveripatnam.
After Krishnagiri, Kaveri Patnam. Kaveri Patnam, Dharmapuri.
This is Dharmapuram, then.
Then Salem Road.
Dharmapuri Thoppur Ghat near near
So both will join somewhere.
Yes, sir. In Dharm in Dharmapuri, both will join, sir. We uh, we are uh, we are maintaining the height.
height ಹೋಗುತ್ತೆ, height height ಹೋಗುತ್ತೆ.
Because lot of heavy vehicles will.
Yes, sir. We are giving here five point five meters.
Water water ಬರುತ್ತೆ.
Uh, five point five meters.
There are lot of uh, cargo vehicles also.
ಹಾ
Yes, sir.
Cargo vehicles.
ಅದು ಅದು ಡಿವೈಷನ್ ಮಾಡೋದಕ್ಕೆ ಈ road.
As per norms only we are.
Water water side problem. ಈಗ real problem ನಾವು, because it's raining heavily water, so you have to divert the water.
Uh, we already
That diversion problem.
Sir, ಒಂದು ನಿಮಿಷ ಮುಂದೆ ಬಂದ್ಬಿಟ್ಟು
ಇಲ್ಲೇ ಬಂತು ಸರ್, ಇಲ್ಲೇ ಮುಂದೆ.
problem ಇವ್ರದಲ್ಲ ಸರ್, ಆಕ್ಚುಲಿ ಆಗಿದೆ.
ಇದು ಇದು ಒಂದು
ಆಯ್ತು.
Water,
ಗಾಡಿ ಗಾಡಿ
whenever there is heavy rain, make sure that uh, your people will.
Our team is here.
Many times, just a simple uh, bringing J C B and diverting water will help.
A machine, one one team.
Construction is going on. ಮುಂದೆ ಕ್ಲೋಸ್ ಮಾಡಿದೀವಿ ಅಂದ್ರೆ ಅಲ್ಲೇ ಓಪನ್ ಮಾಡಿ ಫುಲ್ ಟ್ರಾಫಿಕ್ ಎಷ್ಟು ಅನುಕೂಲ ಆಗುತ್ತೆ. ಯಾಕಂದ್ರೆ ಆ, ಈ ಇದಕ್ಕಂತೂ ಮೇನು ಟ್ರಾಫಿಕ್ ಏನು ಅನುಕೂಲ ಆಗಲ್ಲ, ಹೆಂಗಿದ್ರು ನಿಂತಿರ್ತಾರೆ ಅವರು. ಸೊ ಇದಿದ್ರೆ ನಮ್ಗೆ
Traffic police station
ಅಲ್ಲ, ಈ ಮಿಕ್ಸಪ್ ಮಾಡಬೇಡಿ. ಈಗ ನ್ಯಾಷನಲ್ ಅಲ್ಲ, ನ್ಯಾಷನಲ್ ಹೈವೇದು
ಟ್ರಾಫಿಕ್ ಇಲ್ಲ ಅಲ್ಲ, ನ್ಯಾಷನಲ್ ಸಂಬಂಧಪಟ್ಟಿದೆ. ಈಗ ಆಲ್ರೆಡಿ ನಮ್ಮ ಸಿಗ್ನಲ್
ತಕ್ಷಣವೇ
ಸಿಗ್ನಲ್ ಲೈಟ್ ಆಲ್ರೆಡಿ ಇದೆ. ನಮ್ಮ ಸಿಗ್ನಲ್ ಲೈಟ್ ಓಪನ್ ಮಾಡಿ
ಅಲ್ಲ ಅಲ್ಲ ನಾನೇ ಅಲ್ಲ ನಾನೇ ಹೇಳೋದು ಇಲ್ಲ ಇಲ್ಲ, ನೋ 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 ಇದು ಮೋಸ್ಟ್ಲಿ ನಮ್ಮ ಟ್ರಾಫಿಕ್
ಟ್ರಾಫಿಕ್ ಪೊಲೀಸ್.
D C P South Shiva ಅವರು
ಹಾ ಹೌದು ಸರ್, ಟ್ರಾಫಿಕ್ ಪೊಲೀಸ್.
ಅವರೆಲ್ಲ ಡೆಲ್ಲಿಗೆ ಹೋಗಿದ್ದಾರೆ.
ಸುಮಾರು ಒಂದ್ ಎರಡು ಒಂದೂವರೆ ವರ್ಷ ಆಯ್ತು ಸರ್ ಸಿಗ್ನಲ್ ಲೈಟ್. ಅಲ್ಲ, ಡಿ ಸಿ ಪಿ ಅವ್ರಿಗೆ ನಾನು ಮಾತಾಡಿದ್ದೀನಿ, ಸೊ ನೀವು ಮಾತಾಡಿ.
ಇನ್ನು ಇಡೀ ಈ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಮಾಧ್ಯಮಗಳೊಂದಿಗೆ ಮಾತನಾಡಿದಂತ ಸಂಸದ ಮಂಜುನಾಥ್ ರವರು ಏನ್ ತಿಳಿಸಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಬೆಂಗಳೂರು ಚಂದಾಪುರ ಅಥವಾ ಬೆಂಗಳೂರು ಚಂದಾಪುರ ಹೊಸೂರು ರಸ್ತೆ ಏನಿದೆ ತುಂಬ ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಮತ್ತು ಇತ್ತೀಚಿನ ದಿನಗಳಲ್ಲಿ ಬಹಳ ಮಳೆ ಕೂಡ ಬೆಂಗಳೂರಲ್ಲಿ ಜಾಸ್ತಿ ಆಗ್ತಾ ಇದೆ. ಅದರಿಂದ ನಾನು ಈ ಭಾಗದಲ್ಲಿ ಯಾವ ರೀತಿ National Highway Authority of India N H I ಅವರ ಅಧಿಕಾರಿಗಳ ಜೊತೆನೂ ಕೂಡ ಮಾತಾಡಿದ್ದೇನೆ. ಯಾಕೆಂದರೆ ಇವತ್ತು ನಾವು ನೋಡ್ಬೋದು, ಈ ಎಕ್ಸ್ಪ್ರೆಸ್ ಹೈವೇ ಏನಿದೆ Bengaluru to Hosur express highway, ಅಲ್ಲಿ ಸುಮಾರು ಆರು ಕಿಲೋಮೀಟ್ರು ಏಳು ಕಿಲೋಮೀಟ್ರು ಕ್ಯೂ ಇದೆ ವೆಹಿಕಲ್ಸ್ದು. ಇದರಿಂದ ಜನಸಾಮಾನ್ಯರಿಗೆ ಭಾಳ ಅನುಕೂ ಅನಾನುಕೂಲ ಆಗ್ತಾ ಇದೆ. ಸೊ ಈ ದಿಕ್ಕಿನಲ್ಲಿ ಒಂದು Huskur railway metro railway station ಬಳಿ ತುಂಬ ಈ ಮಳೆ ಬಿದ್ದಂಥ ಸಂದರ್ಭದಲ್ಲಿ ನೀರು ಬಹಳ ಸ್ಟ್ಯಾಗ್ನೇಟ್ ಆಗ್ತಾ ಇದೆ ಮತ್ತು ಅಲ್ಲಿರೋ ಸುತ್ತಮುತ್ತ ರೋಡಲ್ಲೆಲ್ಲ ನೀರು ನಿಂತಿದೆ ಸಿಕ್ಕಾಪಟ್ಟೆ. ಸೊ ಅದರಿಂದ ಅಲ್ಲಿ ಒಂದು ನ್ಯಾಷನಲ್ ಹೈವೇ ಅಥಾರಿಟಿಯವರು ಒಂದು ಕಲ್ವರ್ಟ್ ಮಾಡ್ತಾ ಇದ್ದಾರೆ, ಕಾಮಗಾರಿ ಶುರುವಾಗಿದೆ. ಬಹುಶಃ ಒಂದು ಮೂರರಿಂದ ನಾಲ್ಕು ತಿಂಗಳು ಒಳಗಡೆ ಅದು ಕಾಮಗಾರಿ ಮುಗಿಯುತ್ತೆ. ನಂತರ ಚಂದಾಪುರದ ಚಂದಾಪುರ ಅಲ್ಲ, ಅಲ್ಲಿ ಹೆಬ್ಬಗೋಡಿ ಪುರಸಭೆಯ ಕಮಿಷನರು ಬಂದಿದ್ದರು, ಅವ್ರಿಗೂ ಮಾತಾಡಿದ್ದೀನಿ. ಅಲ್ಲಿ ಎಲ್ಲ ಅಲ್ಲಿ ಸಿಲ್ಟ್ ಎಲ್ಲ ತೆಗಿಬೇಕಾಗಿದೆ. ಆ ಸಿಲ್ಟ್ ತೆಗೆದ್ರೆ ಆ ನೀರು ಕಂಜೆಸ್ಟ್ ಆಗೋದು ಅಥವಾ ಸ್ಟ್ಯಾಗ್ನೇಟ್ ಆಗೋದು ಕಡಿಮೆ ಆಗುತ್ತೆ. ಸೊ ಅದರಿಂದ ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದವರು ಜೊತೆಗೆ ಹೆಬ್ಬಗೋಡಿ ಪುರಸಭೆ, ನಗರಸಭೆಯವರು ಮತ್ತು ಚಂದಾಪುರ ಪುರಸಭೆಯವರು ಎಲ್ಲ ಒಂದು ಸಾಮರಸ್ಯದಿಂದ ಕೋಆರ್ಡಿನೇಟ್ ಮಾಡಿಕೊಂಡು ವರ್ಕ್ ಮಾಡಿದರೆ ಕೆಲಸ ಆಗುತ್ತೆ. ನಂತರ ಇಲ್ಲಿ ಚಂದಾಪುರದ A to B A to B hotel ಹತ್ರ ಒಂದು ಎಕ್ಸಿಟ್ ಕೊಟ್ಟರೆ ಅನುಕೂಲ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ National Highway Authority of India N H A project ಡೈರೆಕ್ಟ್ರಿಗೂ ಮಾತಾಡಿದ್ದೀನಿ. ಸಾಧಕ ಬಾಧಕಗಳನ್ನು ನೋಡಿ ಅಲ್ಲೇ ಒಂದು ಟ್ರಾಫಿಕ್ ಸಿಗ್ನಲ್ನ ನಾವು ಓಪನ್ ಮಾಡಿದರೆ ಸುಮಾರು ಜನರಿಗೆ ಅನುಕೂಲ ಆಗುತ್ತೆ ಅಂತ ಅದಕ್ಕೆ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಅದ್ರ ವಿಚಾರವಾಗಿ ಹೈಯರ್ ಅಥಾರಿಟೀಸ್ಗೂ ಮಾತಾಡ್ತೇನೆ. ಮೀನ್ ವೈಲ್ ಒಂದು ಹತ್ತು ಹದಿನೈದು ನಿಮಿಷದಿಂದ ನಾನು ಪ್ರಧಾನಮಂತ್ರಿಯವರ ಕಾರ್ಯಾಲಯದಲ್ಲಿ ಒಬ್ಬರು ಈ ಎಸ್ ಟಿ ಆರ್ ಆರ್ಗೆ ಸಂಬಂಧಪಟ್ಟ I A S ಆಫೀಸರ್ಗೆ ಮಾತಾಡಿದ್ದೀನಿ. ಆದಷ್ಟು ಎಸ್ ಟಿ ಆರ್ ಆರ್ ಪ್ರಾಜೆಕ್ಟ್ನ ಬೇಗ ಕ್ಲಿಯರ್ ಮಾಡಿ ರೈತರಿಗೆ ಕೊಡ್ತಕ್ಕಂಥ ಪರಿಹಾರ ಹಣ ಏನಿದೆ ಅದನ್ನು ಬೇಗ ಕೊಡಿಸಿದರೆ ಈ ಎಸ್ ಟಿ ಆರ್ ಆರ್ ಪ್ರಾಜೆಕ್ಟ್ನ ನಾವು ಕೈಗೆತ್ಕೊಂಡ್ರೆ ಈಗ ಈ ಬೆಂಗಳೂರು ಹೊಸೂರು ಟ್ರಾಫಿಕ್ಕು ಜಾಮ್ ಕಡಿಮೆ ಆಗುತ್ತೆ. ಸೊ ಈ ರೀತಿ ಕೆಲವು ವ್ಯವಸ್ಥೆಗಳನ್ನು ನಾವು ಮಾಡ್ತಾ ಇದ್ದೇವೆ. ಈಗ ಹೇಳಿದ್ದೇನೆ, ಪ್ರತಿ ಹದಿನೈದು ದಿವಸ ಅಥವಾ ಮೂರು ವಾರಕ್ಕೊಮ್ಮೊಮ್ಮೆ ಎನ್ ಎಚ್ ಐ ಅವರು ಜೊತೆಗೆ ಹೆಬ್ಬಗೋಡಿ ನಗರಸಭೆಯವರು, ಚಂದಾಪುರ ಪುರಸಭೆಯವರು ಜಾಯಿಂಟ್ ಮೀಟಿಂಗ್ ಮಾಡ್ತಾ ಹೋದರೆ ಎಷ್ಟೋ ಈ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡ್ಕೊ. ಇದು ಲೈವ್ ಟ್ರಾಫಿಕ್. ಇದು ಈಗ ಕಂಪ್ಲೀಟು ಟ್ರಾಫಿಕ್ನ ನಿಲ್ಲಿಸಿ ಮಾಡೋದಾದರೆ ನಾವು ಎರಡು ತಿಂಗಳಲ್ಲೇ ಮಾಡ್ಬೋದು. ಒಂದು ಕಡೆ ಟ್ರಾಫಿಕ್ನು ನಿಲ್ಸಂಗಿಲ್ಲ ನಾವು, ಜೊತೆ ಜೊತೆಗೆ ಅದು ಮಾಡಬೇಕು. ಬಹುಶಃ ಇದು ಇನ್ನೊಂದು ಐದಾರು ತಿಂಗಳಲ್ಲಿ ಎಲ್ಲ ಸರಿ ಹೋಗುತ್ತೆ ಅಂತ.
ಆನೇಕಲ್ಲಿಂದ ತಮಿಳ್ನಾಡಿಗೆ ಕನೆಕ್ಟ್ ಆಗುತ್ತೆ, ಅಗೈನ್ ಇಲ್ಲಿ ಕೂಡ ಕನೆಕ್ಟ್ ಆಗುತ್ತೆ ಸರ್. ಈ ರೋಡ್ಗಳನ್ನ ವೈಡನ್ ಮಾಡುತ್ತೆ.
ಅಲ್ಲ, ಚಂದಾಪುರ ಮತ್ತು ದೊಮ್ಮಸಂದ್ರ ಒಂದು, ಆಮೇಲೆ ಇನ್ನು ಇನ್ನೊಂದು ಅಲ್ಲ ಹುಸ್ಕೂರು ಮಾರ್ಕೆಟ್ ರೋಡ್ ಅಂತ ಬರುತ್ತೆ, ಅವು ಅದು ಅಲ್ಲಿ ಅದು ಸಿಂಗನಹಳ್ಳಿ ಅಗ್ರಹಾರ ಅನ್ಸುತ್ತೆ, ಸಿಂಗನ ಸಿಂಗನ ಅಗ್ರಹಾರ.
Yes, Chandapura to Anekal, correct correct. Singenagara,
ಅದು ನೀವು ಹೇಳೋದು ಅಲ್ಲಿ ಬಹಳ ಸಮಸ್ಯೆ ಇದೆ. ಅಲ್ಲಿ ಹೆವಿ ವೆಹಿಕಲ್ಸ್ ಹೋಗುತ್ತೆ. ಈಗಾಗಲೇ ನಾನು P W D additional chief secretary ಅವ್ರ ಹತ್ರನೂ ಮಾತಾಡಿದ್ದೀನಿ. ಈಗ ಅಲ್ಲಿ ಸದ್ಯಕ್ಕೆ ಅದನ್ನು ರೀಸರ್ಫೇಸಿಂಗ್ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ. ಪ್ರಾಬ್ಲಮ್ ಏನಾಗಿದೆ, ಅಲ್ಲಿ ಆ ಜಂಕ್ಷನ್ ಏನಿದೆ, ಮತ್ತೂರು ಅಲ್ಲ ಮತ್ ಮತ್ ಅಲ್ಲ ಮತ್ತನೂರು ಜಂಕ್ಷನ್,
Huskur gate sir, Muthanallur, Muthanallur, Muthanallur.
ಮುತ್ ಮುತ್ತನಲ್ಲೂರು ಜಂಕ್ಷನ್ನಲ್ಲಿ ಅಲ್ಲಿ ಇದು ವೈಡನ್ ಮಾಡಲಿಕ್ಕೆ ರೆಡಿ ಇದ್ದಾರೆ. ಅಲ್ಲಿ ಯಾರೋ ಪ್ರೈವೇಟು ಲ್ಯಾಂಡ್ ಓನರು ಅವಕಾಶ ಕೊಡ್ತಾ ಇಲ್ವಂತೆ, ಕೋರ್ಟ್ಗೆ ಹೋಗಿ ಸ್ಟೇ ತಗೊಂಡಿದ್ದಾರಂತೆ. ಅದಕ್ಕೆ ಆ ಸ್ಟೇನ ವೆಕೇಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಮುತ್ತನಲ್ಲೂರು ಇದೆಯಲ್ಲ, ಮುತ್ತನಲ್ಲೂರು ಜಂಕ್ಷನ್ನಲ್ಲಿ ತುಂಬ ಟ್ರಾಫಿಕ್ಕು, ದೊಡ್ಡ ದೊಡ್ಡ ಗುಂಡಿಗಳಿದೆ.
Cross
ಅದಕ್ಕೋಸ್ಕರ ಅದು ಸ್ಟೇ ವೆಕೇಟ್ ಆದರೆ ಸ್ಟೇ ವೆಕೇಟ್ ಆದರೆ ಅವರು ಈಗ ಮಾಡ್ತಾರೆ. ಅದನ್ನು ನಾಲ್ಕು ಲೇನ್ ಇದೆ ಅದು, ಅದನ್ನು ಸಿಮೆಂಟ್ ರೋಡಾಗಿ ಪರಿವರ್ತನೆ ಮಾಡಬೇಕು ಅಂತ.
sir ಅದು
ಸಿಮೆಂಟ್ ರೋಡಾಗಿ ಪರಿವರ್ತನೆ ಮಾಡಿದರೆ ಅದು ಲಾಂಗ್ ಟರ್ಮ್ ಸೊಲ್ಯೂಷನ್ ಆಗುತ್ತೆ, ಜನರಿಗೆ ಅನುಕೂಲ ಆಗುತ್ತೆ. ಅದನ್ನು ಕೂಡ ನಾನು ಪಿ ಡಬ್ಲ್ಯೂ ಡಿ ಸೆಕ್ರೆಟರಿ ಅವ್ರಿಗೆ ಮಾತಾಡಿದ್ದೀನಿ, ಮಂತ್ರಿಯವ್ರಿಗೂ ಮಾತಾಡೋನಿದ್ದೇನೆ. ನೋಡೋಣ ಯಾವ ರೀತಿ ಆಗುತ್ತೆ.
ಸರ್ ಹುಸ್ಕೂರಿನಿಂದ ಸರ್ ಎಲೆಕ್ಟ್ರಾನಿಕ್ ಸಿಟಿಯಿಂದ ಹತ್ತಿಬೆಲೆಗೆ ನಾಲ್ಕು ಫ್ಲೈಓವರ್ಗಳು ಆಗುತ್ತೆ ಅಂತ ಹೇಳಿ ಹೇಳಿದ್ರು ಸರ್ ಎನ್ ಎಚ್ I ಅವರು. ಈ ಹಿಂದೆ ಕೂಡ ಕಮಿಟ್ಮೆಂಟ್
ಇವಾಗ ಆಲ್ರೆಡಿ ಎರಡು ಕೆಲಸ ಪ್ರಾರಂಭ ಆಗಿದೆ. ಅದೇ ಒಬ್ ಒಬ್ ಒಬ್ಬನೇ ಕಾಂಟ್ರಾಕ್ಟರ್ಗೆ ನಾಲ್ಕು ಕೊಟ್ಟಿದ್ದಾರೆ. ಬಟ್ ಅದು at a at a time ನಾಲ್ಕನ್ನು ತಗೊಂಡ್ರೆ ಟ್ರಾಫಿಕ್ ಬ್ಲಾಕ್ ಆಗುತ್ತೆ ಅಂದ್ಬಿಟ್ಟು ಈಗ ಆಲ್ರೆಡಿ ಎರಡು ಶುರುವಾಗಿದೆ, ಒಂದು ಶುರುವಾಗಿದೆ, ಎರಡನೇದು ಈಗ ಪ್ರಾರಂಭ ಆಗುತ್ತೆ, ನಾಲ್ಕು ಫ್ಲೈಓವರ್.
ಸಾಕಷ್ಟು ಗೊಂದಲಗಳು ಕೂಡ ಇದೆ ಸರ್.
ಇವಾಗ ನೋಡಿ ಬೆಂಗಳೂರ್ದು ಏನಿದೆ ಇಷ್ಟು ನೋಡಿ, ಎರಡು ದಿವಸ ಮಳೆ ಆದರೆ, ಒಂದು ದಿವಸ ಮಳೆ ಆದ್ರೇ ಬೆಂಗಳೂರು ರೋಡ್ಗಳೆಲ್ಲ ನದಿಗಳಾಗ್ತಾ ಇದ್ದಾವೆ. ಇದು ಸಮಸ್ಯೆ ಏನಾಗಿದೆ, ನಮ್ಮದು ಯಾವ ರೀತಿ ಮೂಲಭೂತ ಸೌಕರ್ಯಗಳನ್ನು ನಾವು ಮಾಡ್ತೀವಿ ಅದರ ಕಾರ್ಯವಿಧಾನ ಬದಲಾವಣೆ ಆಗಬೇಕು. ನೀವು ಬೆಂಗಳೂರು ನಗರದ ನಗರ ವ್ಯಾಪ್ತಿನಲ್ಲಿ ರೋಡ್ ಮಾಡಬೇಕಾದ್ರೆ ಡ್ರೈನೇಜ್ ಮಾಡ್ದೇನೆ ರೋಡ್ ಮಾಡಕ್ ಹೋಗ್ಬಾರ್ದು.
ಕರೆಕ್ಟ್.
ನೀವು ಡ್ರೈನೇಜ್ ಮಾಡಲ್ಲ ಅಂದ್ರೆ ರೋಡ್ ದಯವಿಟ್ಟು ಮಾಡಬೇಡಿ. ಆಮೇಲೆ ಏನಾಗುತ್ತೆ, ಈಗ ನಮಗೆ ಕಳೆದ ನಾಲ್ಕೈದು ವರ್ಷಗಳಿಂದ ಎಲ್ಲೆಲ್ಲಿ ನೀರು ನಿಲ್ಲುತ್ತೆ ಅಂತ ಗೊತ್ತು. ನಾವು ಮಳೆಗಾಲದಲ್ಲಿ ಇಂಥ ಈ ಸಂದರ್ಭದಲ್ಲಿ ನೀಜರ್ಕ್ ರೆಸ್ಪಾನ್ಸ್, ಆಗ ನೀರು ಎಲ್ಲ ಕಡೆ ಮನೆಗೆ ನುಗ್ಗಿದಾಗ, ಅಪಾರ್ಟ್ಮೆಂಟಿಗೆ ನುಗ್ಗಿದಾಗ ನಾವು ಕೆಲಸ ನಾವು ಕೆಲಸ ಕೈ ಕಾಮಗಾರಿ ಕೈಗಳು ತಗೋ ತಗೋತೀವಿ, ಅದು ಪ್ರಯೋಜನ ಆಗೋದಿಲ್ಲ. ಈ ಸಮಸ್ಯೆಗಳಿಗೆ ಬೇಸಿಗೆನಲ್ಲಿ ನಾವು ಕಾಮಗಾರಿ ಮಾಡಬೇಕು. ಯಾಕೆಂದ್ರೆ ನಮಗೆ ಗೊತ್ತು ಯಾವ್ಯಾವ ಜಂಕ್ಷನ್ನಲ್ಲಿ, ಯಾವ್ಯಾವ ಅಪಾರ್ಟ್ಮೆಂಟಲ್ಲಿ, ಯಾವ್ಯಾವ ರೋಡಲ್ಲಿ ನೀರು ನುಗ್ಗುತ್ತೆ ಅಥವಾ ನೀರು ಶೇಖರಣೆ ಆಗುತ್ತೆ ಅಂತ ಗೊತ್ತು. ಅದರಿಂದ ಇದನ್ನು ನಾವು ಈ ಕಾಮಗಾರಿಗಳನ್ನು ನಾವು ಈ ರೀತಿ ಮಳೆಗಾಲದಲ್ಲಿ ಮಾಡಲಿಕ್ಕೂ ಆಗೋದಿಲ್ಲ. ಸೊ ಇದನ್ನು ಸ ಬೇಸಿಗೆ ಕಾಲದಲ್ಲಿ ಮಾಡಿ ಮುಗಿಸ್ಬೇಕು. ಬಹಳ ಮುಖ್ಯವಾದದ್ದು, ನೀವು ಡ್ರೈನೇಜ್ ಮಾಡದೇನೆ ರೋಡ್ ಮಾಡೋಕ್ಕೋದ್ರೆ ಏನು ಪ್ರಯೋಜನ ಆಗಲ್ಲ, ರೋಡ್ ಉಳಿಯೋದು ಇಲ್ಲ.
ಅಲ್ಲ ಸರ್, ಬೆಂಗಳೂರನ್ನೇ ನಿರ್ವಹಣೆ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಇವ್ರ ಕೈಲಿ. ಇವರು ಗ್ರೇಟರ್ ಬೆಂಗಳೂರು ಅಂತ ಹೇಳಿದಾನೆ, ಸುತ್ತಮುತ್ತಲು ಇರ್ತಕ್ಕಂತ ಆ ಏನು ಆನೇಕಲ್ ತಾಲೂಕನ್ನು ಕೂಡ ಸೇರಿಸ್ಕೊಂಡ್ರು.
ಅಲ್ಲ, ಇದ್ರ ಬಗ್ಗೆ ಆಲ್ರೆಡಿ ಎಲ್ಲ ನಾವು ಎಲ್ಲ ಕಡೆ ಪ್ರತಿಭಟನೆ ನಡೀತಾ ಇದೆ, ಇದು ಗಮನಕ್ಕೆ ತಂದಿದೆ, ಮುಖ್ಯಮಂತ್ರಿ ಅವ್ರ ಗಮನಕ್ಕೆ ತಂದಿದೆ, ಡೆಪ್ಟಿ ಸಿ ಎಮ್ ಅವ್ರ ಗಮನಕ್ಕೆ ತಂದಿದೆ. ಮೊದಲು ಈಗಿರತಕ್ಕಂಥ ಬೆಂಗಳೂರನ್ನು ನಾವು ಸರಿಯಾಗಿ ನಿಭಾಯಿಸಬೇಕು, ಆಮೇಲೆ ಅದನ್ನು ನೋಡಬೇಕು.
ಸರ್, ಈಗ ಬೊಮ್ಮು ಚುನಾವಣೆಯಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳು ತಮ್ಮ ಸಾಮರ್ಥ್ಯವನ್ನು ಕಳ್ಕೊಂಡಿದ್ದಾರೆ. ಕುದೂರು ಆಗಿರ್ಬೋದು, ಕನಕಪುರ ಆಗಿರ್ಬೋದು, ಆನೇಕಲ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅವಿರೋಧ ಆಯ್ಕೆ ಆಯ್ಕೆ ಇದೆ. ಎನ್ ಡಿ ಎ ಅಭ್ಯರ್ಥಿಗಳು ಯಾಕೆ ಸರ್ ಪ್ರಬಲವಾಗಿದ್ರು ಎನ್ ಡಿ ಎ ಅಭ್ಯರ್ಥಿಗಳು ಅಂತ?
ನೋಡೋಣ, ಅದೆಲ್ಲ ಚುನಾವಣೆ ವಿಚಾರ, ಮುಂದಿನ ಚುನಾವಣೆಯಲ್ಲಿ
ಅಲ್ಲ ಸರ್, ಈಗ ಆನೇಕಲ್ ತಾಲೂಕಲ್ಲಿ ಕೂಡ ಆನೇಕಲ್ ಆಗಿರ್ಬೋದು, ಕನಕಪುರ ಆಗಿರ್ಬೋದು, ಕುದೂರು ಆಗಿರ್ಬೋದು, ತಮ್ಮ ವ್ಯಾಪ್ತಿಗೆ ಬರುತ್ತ ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅವಿರೋಧ ಆಯ್ಕೆ ಆಗಿದ್ದಾರೆ.
ಅಲ್ಲ, ಎನಿವೆ ಇವಾಗ ಇದು ಚುನಾವಣೆ ಯಾವ್ಯಾವುದೋ ಒಂದೊಂದು ದಿಕ್ಕಿನಲ್ಲಿ ಸಾಗ್ತಾ ಇದೆ, ನೋಡೋಣ.
ಹೊಂದಾಣಿಕೆನಾ ಸರ್?
ಅಲ್ಲ, ಹೊಂದಾಣಿಕೆ.
ಅದು ಅಲ್ಲ, ಇದ್ರ ಬಗ್ಗೆ ನಾನು ಆ್ಯಕ್ಚುಲಿ ಈ ಚುನಾವಣೆಗಳ ಬಗ್ಗೆ, ಈ ಬಮೂಲ್ ಚುನಾವಣೆಗಳ ಬಗ್ಗೆ ಹೆಚ್ಚು ನಾನು ಗಮನ ಹರಿಸಿಲ್ಲ. ನನ್ನ ಲೋಕಸಭಾ ಸದಸ್ಯರ ವ್ಯಾಪ್ತಿನಲ್ಲಿ ಲೋಕಸಭಾ ಸದಸ್ಯನ ಜವಾಬ್ದಾರಿ ಏನಿದೆ ಅದನ್ನು ಮಾಡ್ತಾ ಇದ್ದೀನಿ.
ಹಲವಾರು ಸಮಸ್ಯೆಗಳಿದ್ವು, ಮಳೆಯಿಂದ ತುಂಬ ಸಮಸ್ಯೆಗಳಾಗಿತ್ತು. ಟ್ರಾಫಿಕ್ ಜಾಮ್ ಆಗಿರ್ಬೋದು, ಮತ್ತು ಮಳೆ ನೀರು ಈ ರೈಲ್ವೆ ಟ್ರ್ಯಾಕ್ ಮಾಡ್ತಾ ಇರೋದ್ರಿಂದ ಅದು ಸಮಸ್ಯೆ ಆಗಿತ್ತು. ಅದನ್ನೆಲ್ಲ ಮನವಿ ಮೂಲಕ ತಿಳಿಸಿದ್ದೀರಿ ಮಂಜುನಾಥ್ ಸರ್ ಅವ್ರಿಗೆ. ಆ ಸಮಸ್ಯೆಗೆಲ್ಲ ಬಗೆಹರಿಸ್ತೀರಿ ಅಂತ ಹೇಳಿದ್ದಾರೆ. ಮತ್ತು ಸಿಗ್ನಲ್ಲು ಲೈಟೆಲ್ಲ ಇದೆ, ಬಟ್ ಅದಕ್ಕೆ ಪರ್ಮಿಷನ್ ಇಲ್ಲ. ಪರ್ಮಿಷನ್ ಕೊಡ್ಸೋಕ್ಕೂ ಕೇಳಿದ್ದೀವಿ, ನಾವು ಮಾತಾಡಿ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ ನಮ್ಮ ಕಡೆ, ನಮ್ಮ ಸದಸ್ಯರ ಕಡೆಯಿಂದ, ನಮ್ಮ ಪುರಸಭೆ ಜನತೆ ಕಡೆಯಿಂದ ಧನ್ಯವಾದಗಳನ್ನ.
ಸಂಸದರು ಈ ಒಂದು ಸ್ಥಳಗಳಿಗೆ ಭೇಟಿಯನ್ನ ನೀಡಿದ್ರು, ಅಧಿಕಾರಿಗಳನ್ನ ತೆಗೆದುಕೊಂಡು ಹೋದ್ರು, ನಾನು ಮಾತುಕತೆಯನ್ನ ಮಾಡ್ತೇನೆ ಅಂತ ಹೇಳಿದ ನಿರ್ದಿಷ್ಟವಾದಂತಹ ಕ್ರಮಗಳಿಗೆ ಯಾವುದೇ ರೀತಿಯಾದಂತಹ ಯಾವುದೇ ರೀತಿಯಾದಂತಹ ಮಾತುಕತೆಗಳು ಆಗ್ಲಿಲ್ಲ. ಎಲ್ಲಾ ಸ್ಥಳಗಳಲ್ಲೂ ಕೂಡ ಭೇಟಿಯನ್ನ ಮಾಡಿದ್ರು. ಸ್ಥಳೀಯ ಪುರಸಭೆ ಅಥವಾ ನಗರಸಭೆ ಮತ್ತು ಹೆದ್ದಾರಿ ಪ್ರಾಧಿಕಾರದವರೊಂದಿಗಿನ ಮಾತುಕತೆಗಳನ್ನ ಮಾಡೋದಾಗಿ ಮತ್ತು ಅದಕ್ಕೆ ಪರಿಹಾರವನ್ನ ಕಂಡುಹಿಡ್ಕೊಳ್ಳೋದಾಗಿ ತಿಳಿಸಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಪರಿಹಾರವನ್ನ ತಂದುಕೊಡುತ್ತೆ ಎನ್ನುವಂಥದ್ದು ಕುತೂಹಲವನ್ನ ಕೆರಳಿಸಿದೆ.